ಫೋನ್ ಕೊಡಪ್ಪ.
ಯಾಕೆ ನಿಂಗೆ ಫೋನು?
ಅಪ್ಪ, ನಂಗೆ ಫೋನ್ ಕೊಡಪ್ಪ, ನಾನು ಗೇಮ್ ಆಡಬೇಕು.
ನಾನು ಕೊಡೋದಿಲ್ಲ ನಿಂಗೆ ಫೋನ.
ಫೋನ್ ಕೊಡಪ್ಪ, ಫೋನ್ ಕೊಡಪ್ಪ, ಫೋನ್ ಕೊಡಪ್ಪ.
ತಗೋ ತಗೋ.
ವಾವ್, ನಮ್ಮ ಅಪ್ಪನ ಅಕೌಂಟ್ ಒಂದ್ ಕೋಟಿ ರೂಪಾಯಿ ಬಂದದೆ. ಇದೇನೇನೋ ಕೇಳ್ತಾ ಅದಲ್ಲ. ಆಧಾರ್ ಕಾರ್ಡ್ ನಂಬರ್ ಆರು ನಾಲ್ಕು ಎಂಟು ನಾಲ್ಕು, ಪಾನ್ ಕಾರ್ಡ್ ನಂಬರ್ ಆರು ಐದು ಮೂರು ಎರಡು, ಫೋನ್ ನಂಬರ್ ಆರು ನಾಲ್ಕು ಎಂಟು ನಂಬರ್ ನಾಲ್ಕು ಆರು ಎರಡು ಮೂರು. ಅಯ್ಯಯ್ಯೋ, ನಮ್ಮ ಅಪ್ಪನ ಅಕೌಂಟಲ್ಲಿ ಐವತ್ತಾರು ಸಾವಿರ ರೂಪಾಯಿ ಕಟ್ಟಾಗೋಗದೆ. ಅಪ್ಪ, ಅಪ್ಪ,
ಏನಾಯ್ತು ಮಗನೇ?
ಇಲ್ಲಿ ನೋಡಿ, ನಿನ್ನ ಅಕೌಂಟಲ್ಲಿ ಐವತ್ತಾರು ಸಾವಿರ ರೂಪಾಯಿ ಕಟ್ಟಾಗೋಗದೆ.
ಏನ್ ಮಾಡ್ದೆ?
ಯಾವ್ದೋ ನಿನ್ ಫೋನ್ಗೆ ಒಂದು ಮೆಸೇಜ್ ಬಂದಿತ್ತು, ನಿಮ್ಮ ಅಕೌಂಟ್ಗೆ ಒಂದು ಕೋಟಿ ರೂಪಾಯಿ ಬಂದದೆ ಅಂತ. ಅದಕ್ಕೆ Aadhaar card number, PAN card number, mobile number, account number ಎಲ್ಲ ಕೇಳ್ತಿತ್ತು. ಅದ್ ಕಳಿಸ್ದೆ ನಾನು, ಅದಕ್ಕೆ ಹಿಂಗ್ ಆಗೋಯ್ತು.
ಎಂತ ಕೆಲಸ ಮಾಡ್ಬಿಟ್ಲ ಮಗನೇ? ತಾಡು, ಬ್ಯಾಂಕ್ ಮ್ಯಾನೇಜರ್ ಫೋನ್ ಮಾಡೋಣ. ಆರು ನಾಲ್ಕು ಆರು ಆರು ಆರು. ಹಲೋ ಬ್ಯಾಂಕ್ ಮ್ಯಾನೇಜರಾ?
ಹಲೋ, ಹಾಂ.
ನಾವು ಆರು ನಾಲ್ಕು ಆರು ಎರಡರಲ್ಲಿ ದುಡ್ಡು ಕಟ್ಟಾಗೋಯ್ತೆ ನೋಡಿ.
ಹಾಂ, ಕಟ್ಟಾಗಿದೆ.
ಐವತ್ತಾರು ಸಾವಿರ ರೂಪಾಯಿ.
ಹಾಂ, ನಾವು ನಾವು ಯಾವುದೇ ರೀತಿ ಬ್ಯಾಂಕ್ನವರು ಯಾವುದೇ ಮಾಹಿತಿಯನ್ನು ಕೇಳೋದಿಲ್ಲ. ಆದ ಯಾರಿಗಾದರೂ ಫೋನ್ ಮೆಸೇಜ್ ಬಂದಿದ್ದರೆ ನೀವು ಫೋನಲ್ಲಿ ಯಾವುದಾದ್ರೂ ಬ್ಯಾಂಕ್ನ ಕೊಟ್ಟಿದ್ದೀರಿ, ಆದ್ದರಿಂದ ನಿಮ್ಮ ಬ್ಯಾಂಕಲ್ಲಿ ಅಕೌಂಟ್ ಹ್ಯಾಕ್ ಆಗಿದೆ.
ಎಂತ ಕೆಲಸ ನೋಡಿ ಜನರೇ,
ನಿಮ್ಮ ಮೊಬೈಲ್ಗೆ ಯಾವುದೇ ಲಿಂಕ್ ಬಂದರೆ, ಅದರ ಅದರ ಮಾಹಿತಿಯನ್ನು ಕೇಳಿದರೆ, ಅಕೌಂಟ್ ಮಾಹಿತಿಯನ್ನು ಕೇಳಿದರೆ ಅದನ್ನು ಒತ್ತಬೇಡಿ, ಅ- ಅದರ ಮಾಹಿತಿಯನ್ನು ಕಳಿಸಬೇಡಿ. ನೀವು ನಮ್ಮ ತರ ದುಡ್ಡನ್ನು ಕಳೆದುಕೊಳ್ಳಬೇಡಿ. ಕಳಿಸಿದಲ್ಲಿ ನಿಮ್ಮ ಖಾತೆಯ ಹಣ ಕೋತ.